ಬೃಹತ್ ಗಾತ್ರದ ಮೊಸಳೆಯೊಂದು ಕಾಣಿಸಿಕೊಂಡು ಜನರಲ್ಲಿ ಆತಂಕ ಮೂಡಿಸಿರುವಂತಹ ಘಟನೆ ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಬನ್ನೇರುಘಟ್ಟ ಜೈವಿಕ ಉದ್ಯಾನವನ ಹೊಂದಿಕೊಂಡಿರುವ ರಾಗಿಹಳ್ಳಿ ಗ್ರಾಮದ ಮುತ್ತುರಾಯಸ್ವಾಮಿ ದೇವಾಲಯದ ಬಳಿ ಕಾಣಿಸಿಕೊಂಡಿದೆ. ಇನ್ನು ಬನ್ನೇರುಘಟ್ಟ ಕಾಡು ಪ್ರದೇಶಕ್ಕೆ ಹೊಂದಿಕೊಂಡಿರುವ ಜಾಗ ಇದಾಗಿದ್ದು, ಮುತ್ತರಾಯಸ್ವಾಮಿ ಕೆರೆ ಅಂಗಳದಲ್ಲಿ ಸುಮಾರು 2 ವರ್ಷದ ಹಿಂದೆ ಮೊಸಳೆ ಕಾಣಿಸಿಕೊಂಡಿತ್ತು. ಇನ್ನು ಕಳೆದೆರಡು ದಿನಗಳ ಹಿಂದೆ ಮದುವೆ ಫೋಟೋಶೂಟ್ಗೆ ಹೋಗಿದ್ದ ವೇಳೆ ಮೊಸಳೆ ಕಾಣಿಸಿಕೊಂಡಿದೆ. ಈ ಹಿಂದೆ ದನ ಮತ್ತು ಕುರಿ ನೀರು ಕುಡಿಯಲು ಹೋದಾಗ ದಾಳಿ ನಡೆಸಿತ್ತು. ಆಗ ಅಲ್ಲಿನ ಬನ್ನೇರುಘಟ್ಟ ಅರಣ್ಯ ಅಧಿಕಾರಿಗಳ ಗಮನಕ್ಕೆ ಮತ್ತು ರಾಗಿಹಳ್ಳಿ ಪಂಚಾಯಿತಿ ಅಧಿಕಾರಿಗಳ ಗಮನಕ್ಕೆ ತರಲಾಗಿತ್ತು. ಇನ್ನು ಇದೇ ವೇಳೆ ಮುತ್ತುರಾಯ ಸ್ವಾಮಿ ದೇವಾಲಯ ಇರೋದ್ರಿಂದ ಅಲ್ಲಿನ ಸ್ಥಳೀಯರು ಮತ್ತು ಊರಿನವರು ದೇವಾಲಯ ದರ್ಶನಕ್ಕೆ ಭಕ್ತಾದಿಗಳು ಹೋಗ್ತಾ ಇದ್ದು, ಆ ವೇಳೆ ಮೊಸಳೆ ಏನಾದರೂ ದಾಳಿ ಮಾಡಿದರೆ ಸಾಕಷ್ಟು ಸಾವು ನೋವು ಸಂಭವಿಸುವ ಸಾಧ್ಯತೆ ಇದೆ. ಹೀಗಾಗಿ ಮೊಸಳೆಯನ್ನ ಸೆರೆ ಹಿಡಿಯುವಂತೆ ಅರಣ್ಯಾಧಿಕಾರಿಗಳಿಗೆ ಗಮನಕ್ಕೆ ತರಲಾಗಿದೆ. ಆದರೆ ಅರಣ್ಯಾಧಿಕಾರಿಗಳು ಕಂಡು ಕಾಣದ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನಕ್ಕೆ ಹೊಂದಿಕೊಂಡಿರುವ ರಾಗಿಹಳ್ಳಿ ಗ್ರಾಮದಲ್ಲಿ ಮುತ್ತರಾಯಸ್ವಾಮಿ ದೇವಸ್ಥಾನ ಇದೆ. ಆ ದೇವಸ್ಥಾನದ ಮುಂದೆನೇ ಒಂದು ಕೆರೆ ಇದೆ. ಅದರಲ್ಲಿ ಸುಮಾರು 2 ವರ್ಷದಿಂದ ಒಂದು ಮೊಸಳೆ ಸೇರಿಕೊಂಡಿದೆ. ಆ ಮೊಸಳೆ ಹಿಡಿಯೋಕ್ಕೆ ನಾವು ಫಾರೆಸ್ಟ್ ಅವ್ರಿಗೆ ಸುಮಾರು 2 ವರ್ಷದಿಂದ ಹೇಳ್ತಾನೆ ಇದ್ದೀವಿ. ಅವ್ರು ಏನು ತಲೆನೂ ಕೆಡ್ಸ್ಕೊತಾ ಇಲ್ಲ. ರೀಸೆಂಟಾಗಿ ಅವ್ರಿಗೊಂದು ಅರ್ಜಿನೂ ಕೊಟ್ಟಿದ್ದೀವಿ. ಅರ್ಜಿ ಕೊಟ್ಟು ಒಂದು
ಏನು ಹೇಳ್ತಾರೆ ಅರಣ್ಯಾಧಿಕಾರಿಗಳು?
ಅವರು ಇನ್ನೂ ಏನು ರೆಸ್ಪಾನ್ಸೇ ಇಲ್ಲ ಅದ್ರ ಬಗ್ಗೆ. ಅವ್ರಿಗೆ ನಾವು 2 ವರ್ಷದಿಂದ ಅವ್ರಿಗೆ ಹೇಳ್ತಾ ಇದ್ದೀವಿ.
ಎಷ್ಟು ವರ್ಷದಿಂದ ಇದು ಮಾಡ್ತಿದ್ದೀರಾ?
ಅವರು ಇದ್ರ ಬಗ್ಗೆ ಏನು ತಲೆ ಕೆಡ್ಸ್ಕೊತಾ ಇಲ್ಲ. ದಯಮಾಡಿ ಇದನ್ನ ಏನಾದರೂ ಮಾಡಿ ನೀವು ಫಾರೆಸ್ಟ್ ಅಧಿಕಾರಿಗಳು ಬಂದು ತಕ್ಷಣ ಇದನ್ನು ಹಿಡಿದು ಬೇರೆ ಕಡೆ ಬಿಡೋದು ಏನೋ ಒಂದು ವ್ಯವಸ್ಥೆ ಮಾಡಬೇಕು. ಮುಂದೊಂದು ಸರಿ ಇಲ್ಲಿ ಒಂದೆರಡು ಪ್ರಾಣಿಗಳಿಗೂ ತೊಂದರೆ ಆಗಿದೆ, ಕುರಿಗೂ ಮೇಕೆಗೆ. ಯಾರಾದರೂ ಮನುಷ್ಯರು ಇಲ್ಲಿ ದೇವಸ್ಥಾನ ಬರೋದು ಯಾರು ಬರ್ತಾ ಇರ್ತಾರೆ, ದಯವಿಟ್ಟು ಇದನ್ನು ನೀವು ಎಚ್ಚೆತ್ಕೊಂಡು ಬೇಗ ಇದನ್ನು ಸೆರೆ ಮಾಡಿ ಏನೋ ಸುರಕ್ಷಿತವಾದ ಸ್ಥಳಕ್ಕೆ ಬಿಟ್ಕೊಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಓಡಾಡ್ತಾ ಇರ್ತಾರೆ.
ವರದಿ ಆನಂದ್ ಕುಮಾರ್, K99 Kannada news channel, Anekal.